ಪರಮಪೂಜ್ಯ ಆಚಾರ್ಯ ಶ್ರೀ ನೂರ ಎಂಟು ವರ್ಧಮಾನ ಸಾಗರ ಮುನಿ ಮಹಾರಾಜರ ಮೂವತ್ತೈದನೇ ವರ್ಷದ ಆಚಾರ್ಯ ಪದಾರೋಹಣ ದಿನದ ಆಚರಣೆ ರಾಜಸ್ಥಾನದ ಬನ್ಸ್ವಾರಾ ಕ್ಷೇತ್ರದಲ್ಲಿ ಇದೇ ಜುಲೈ ತಿಂಗಳ ದಿನಾಂಕ ಆರು ಮತ್ತು ಏಳನೇ ತಾರೀಕಿನಂದು ನಡೆದಿದ್ದು, ಕಾರ್ಯಕ್ರಮದಲ್ಲಿ ಶ್ರೀ ಕ್ಷೇತ್ರ ಶ್ರವಣಬೆಳಗೊಳದ ಪರಮಪೂಜ್ಯ ಜಗದ್ಗುರು ಸ್ವಸ್ತಿ ಶ್ರೀ ಚಾರುಕೀರ್ತಿ ಭಟ್ಟಾರಕ ಪಟ್ಟಾಚಾರ್ಯವರ್ಯ ಮಹಾಸ್ವಾಮೀಜಿಗಳವರು ಪಾಲ್ಗೊಂಡರು. ಆಚಾರ್ಯ ಶ್ರೀಗಳವರೊಂದಿಗೆ ಪೂಜ್ಯ ಶ್ರೀಗಳವರ ಮೊದಲ ಭೇಟಿ ಇದಾಗಿದ್ದು, ಪಟ್ಟಾಭಿಷಿಕ್ತರಾಗಿ ಪೀಠಾರೋಹಣಗೊಂಡ ಅವರು ಪ್ರಥಮ ಆಶೀರ್ವಾದ ಪಡೆದರು ಹಾಗೂ ಆಚಾರ್ಯ ಶ್ರೀಗಳವರಿಗೆ ಬೆಳ್ಳಿಯ ಆಚಾರ್ಯ ಶ್ರೀ ಶಾಂತಿಸಾಗರ ಮಹಾರಾಜರ ಮೂರ್ತಿ
स्वामी जी, हेलो। अब स्वामी जी परम पूज्य चारित्र आचार्य श्री शांति सागर जी महाराज जी की जो मूर्ति है उस पांडुक शिला पर स्थापना कर रही है।
ಹಾಗೂ ಪೀಠವನ್ನು ಸಹ ಸಮರ್ಪಿಸಿ ಬೆಟ್ಟದಲ್ಲಿ ವಿರಾಜಮಾನರಾದ ಭಗವಾನ್ ಶ್ರೀ ಬಾಹುಬಲಿ ಮೂರ್ತಿಯ ಪ್ರತಿಕೃತಿ ಸ್ವತಃ ಅಭಿಷೇಕವನ್ನು ನೆರವೇರಿಸಿ ಧನ್ಯತೆ ಪಡೆದರು. ಆಚಾರ್ಯ ಶ್ರೀಗಳಿಗೆ ಹಾಗೂ ನೆರೆದಿದ್ದ ಸಂಘಸ್ಥ ತ್ಯಾಗಿಗಳಿಗೆ ಗ್ರಂಥಗಳನ್ನು ಕೂಡ ಅರ್ಪಿಸಲಾಯಿತು.